ರಮೇಶ್ ಅವರು ತಂಡದ ಕರೆಯಂತೆ ಈ ತುರ್ತು ಪರಿಸ್ಥಿತಿ ಹೋರಾಟದಲ್ಲಿ ಭಾಗವಹಿಸಿ ಕೇಂದ್ರ ಕಾರಾಗೃಹದಲ್ಲಿ ಶಿಕ್ಷೆಯನ್ನು ಅನುಭವಿಸಿ.
ನಮ್ಮ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡಿರ್ತಕ್ಕಂಥದ್ದನ್ನು ಏನಾದರೂ ನೆನೆಸ್ಕೊಳ್ಳೋದು ಅಂತ ಹೇಳಿದ್ರೆ, ಇದು ತುರ್ತು ಪರಿಸ್ಥಿತಿಯ ಒಂದು ಕೊಟ್ಟಿರ್ತಕ್ಕಂಥ ಭಾಗ್ಯ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಆ ದಿನದಲ್ಲಿ ಶ್ರೀಮಾನ್ ನಮ್ಮ ಇಂದಿರಾ ಗಾಂಧಿಯವರು ಮಾಡಿರ್ತಕ್ಕಂಥ ಪ್ರಜಾಪ್ರಭುತ್ವದ ಕಗ್ಗೊಲೆ. ಇದ್ರ ಬಗ್ಗೆ ದೀರ್ಘಕಾಲವಾಗಿ ಇವತ್ತು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಂತಾನೆ ನಮ್ಮ ರಾಜಾಜಿನಗರ ಕ್ಷೇತ್ರದ ಮಾಜಿ ಮಂತ್ರಿಗಳು ಹಾಗೂ ಶಾಸಕರು ಬಂದಿದ್ದಾರೆ. ನಮ್ಮ ಡಾಕ್ಟರ್ ಸುಧಾಕರ್ ಅವರು ಸಾಕಷ್ಟು ಮಾತಾಡಿ ಹೇಳ್ತಕ್ಕಂಥದ್ದಿದೆ. ಈ ಒಂದು ವಿಷಯನ ಸಾಕಷ್ಟು ನಮ್ಮ ಇರ್ತಕ್ಕಂಥ ಎಲ್ಲರೂ ತಿಳ್ಕೋಬೇಕು ಅಂತೇಳಿ ಈ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ವೇದಿಕೆಗೆ ಹಾಗೆ ನಮಗೆ ಎಲ್ಲರನ್ನು ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾಕಿ. ನಮಸ್ಕಾರ.
ಇವತ್ತು ನಾವು ನೋಡ್ತಾ ಇದ್ದೇವೆ, ನಾನು ದೂಷಣೆ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. 11 ವರ್ಷಗಳಲ್ಲಿ ಇಷ್ಟು ದೊಡ್ಡ ದೇಶದಲ್ಲಿ ಬದಲಾವಣೆ ಆಗ್ತಾ ಇದ್ರು, ವಿಕಸಿತ ಭಾರತದ ಒಂದು ಕಲ್ಪನೆಯ ಮೂಲಕ ದಿಟ್ಟ ಹೆಜ್ಜೆಗಳನ್ನ, ಅದರ ಹೆಜ್ಜೆಗಳನ್ನ ನಾವು ಇಡ್ತಾ ಇದ್ರು ಕೂಡ, ಎಲ್ರಿಗೂ ಕೂಡ ಅವಕಾಶಗಳನ್ನ ಕೊಟ್ಟು ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನು ಕೊಡ್ತಾ ಇರತಕ್ಕಂಥ ಪ್ರಧಾನಮಂತ್ರಿಗಳ ಈ ದೇಶದಲ್ಲಿ ಸರ್ವಾಧಿಕಾರಿ ಅಂತ ಕರೀತಾರೆ. ಮಾನ್ಯ ನರೇಂದ್ರ ಮೋದಿ ಅವರು ಸರ್ವಾಧಿಕಾರಿ ಅಂತ ಕರೀತಾರೆ ವಿರೋಧ ಪಕ್ಷವರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ. ಸಂವಿಧಾನಕ್ಕೆ ಅಪಚಾರ ಮಾಡಿದ್ದಾರ? ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ದಾರ? ಯಾರು ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನ ಉದ್ದಕ್ಕೂ ಕೂಡ ಅಪಮಾನ ಮಾಡಿತ್ತು, ಅದು ಕಾಂಗ್ರೆಸ್ ಪಕ್ಷ. ಅವರು ಬದುಕಿದ್ದಾಗ ನೀವು ಅವಮಾನ ಮಾಡಿದ್ರಿ, ಅವರು ತೀರ್ಕೊಂಡ ಮೇಲಾದರೂ ಅವರ ಮೃತದೇಹಕ್ಕೆ ಗೌರವ ಕೊಟ್ರ? ಅದು ಇಲ್ಲ. ಅನೇಕ ಬಾರಿ ಹೇಳಿದ್ದೇನೆ ನಾನು ಇದನ್ನ. ದೇಹವಾಗಿರ್ತಕ್ಕಂಥ ಸಂಕಷ್ಟ ಇರ್ತದೆ ಆ ಕುಟುಂಬಕ್ಕೆ. ಆ ಪಾರ್ಥಿವ ಶರೀರವನ್ನು ಅಲ್ಲಿಂದ ಅವರ ಕರ್ಮಭೂಮಿ ಮಹಾರಾಷ್ಟ್ರಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೂ ಕೂಡ ಆ ರೈಲ್ವೆ ದರವನ್ನ ಭರಿಸಲಿಕ್ಕೆ ಅವತ್ತು ಅವ್ರ ಮನೆಯಲ್ಲಿ ಹಣ ಇರೋದಿಲ್ಲ, 5,000 ರೂಪಾಯಿ ಇರೋದಿಲ್ಲ ಅವತ್ತು. ಅದನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಒಂದು ವ್ಯವಸ್ಥೆಯನ್ನ ಮಾಡಿರೋದಿಲ್ಲ.
ಇವ್ರು ಇವತ್ತು ಎಲ್ಲಿ ನೋಡಿ, ನಾನು ಆ ಪಾರ್ಲಿಮೆಂಟ್ ಅಲ್ಲಿ ನೋಡ್ತೀನಿ, ಹಿಂಗೆ ಇಟ್ಕೊಳ್ತಾರೆ, ಹೃದಯದ ಹತ್ರ ಇಟ್ಕೊಳ್ತಾರೆ ಕಾನ್ಸ್ಟಿಟ್ಯೂಷನ್ ಬುಕ್ ಅನ್ನ. ಹಿಂಗೆ ಇಟ್ಕೊಂಡು ಎಲ್ಲ ಕಡೆ ಓಡಾಡ್ತಾರೆ. ಅವ್ರ ಪ್ರಮಾಣ ವಚನ ತಗೊಂಡಿದ್ದು ಕಾಂಗ್ರೆಸ್ MP ಎಲ್ಲ ಕೂಡ ಸಂವಿಧಾನದ ಮೇಲೆ. ಅದೇ ಎದೆ ಮೇಲೆ ನೀವು ಕೈ ಇಟ್ಕೊಂಡು ಹೇಳ್ರಪ್ಪ, ನಾನು ಹೇಳ್ತಾ ಇರೋ ಸತ್ಯ ಇದೆಯಾ ಇಲ್ವಾ ಅಂತ ಕೇಳ್ತೀನಿ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನೀವು ಅಪಮಾನ ಮಾಡಿಲ್ವಾ? ಅವ್ರ ಕರೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇವತ್ತು ನನ್ನನ್ನ ಘನಘೋರವಾದಂತಹ ಅಪಚಾರ ಮಾಡಿದೆ, ನನಗೆ ಅಪಮಾನ ಮಾಡಿದೆ. ಯಾರಾದರೂ ಬಲಹೀನ ವರ್ಗಗಳು ನನ್ನ ಅಭಿಮಾನಿಗಳು ಅಂತ ಇದ್ರೆ, ನನ್ನನ್ನ ಇಷ್ಟಪಡುವಂತವ್ರು ಯಾರಾದ್ರೂ ಇದ್ರೆ, ಅವ್ರು ಯಾವ ಕಾರಣಕ್ಕೂ ನೀವು ಕಾಂಗ್ರೆಸ್ ಕಡೆ ತಿರುಗಿ ನೋಡಬೇಡಿ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಇತಿಹಾಸವನ್ನ ತಿರುಚಿ ಇವತ್ತು ಮಾತನಾಡ್ತಾ ಇದ್ದಾರೆ. ಯಾಕೆಂದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಇವರಿಗೆ ವೋಟ್ ಬರುತ್ತೆ ಅಂತೇಳಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ ಬಿಟ್ರೆ ಬೇರೆ ಇಲ್ಲ. ಇವತ್ತು ಬಹುಶಃ PV ನರಸಿಂಹರಾಯರ
ಚಿಕ್ಕಬಳ್ಳಾಪುರದಲ್ಲಿ 50 ವರ್ಷದ ಹಿಂದೆ ಭೂಗತ ಹೋರಾಟಗಾರನಾಗಿ ಓಡಾಡಿದ ಜಿಲ್ಲೆ ಆಗ ಕೋಲಾರ ಆಗಿತ್ತು. ಭೂಗತ ಲಿಟರೇಚರ್ ಪ್ರಿಂಟಿಂಗ್ ಪ್ರೆಸ್ಗಳಲ್ಲಿ ಪ್ರಿಂಟ್ ಮಾಡಿ ಇಲ್ಲಿ ತಂದು ಎಲ್ಲ ಪ್ರಮುಖರ ಮನೆಗೆ ನಾನು ಕೊಟ್ಟಿರೋ ಜಿಲ್ಲೆ ಇದು. ಅವತ್ತಿನ ಕಿಚ್ಚನ್ನು ನೋಡಿದ್ದೀನಿ, ಕೆಚ್ಚನ್ನು ನೋಡಿದ್ದೀನಿ. ಅದು ಇಲ್ಲಿ ಪ್ರತಿಬಿಂಬಿಸಬೇಕು. ಭಾರತ್ ಮಾತಾ ಕಿ. ಸುವರ್ಣ ಜಯಂತಿಯಿಂದ ಮಾಡ್ತಾರೆ. ಕೋಆಪರೇಟಿವ್ ಬ್ಯಾಂಕ್ 50 ವರ್ಷ ಆದರೆ, ಇನ್ಯಾವುದೋ ಕಾಲೇಜ್ 50 ವರ್ಷ ಆದರೆ, ನಾವು ಸುವರ್ಣ ಜಯಂತಿನ ಮಾಡ್ತಾ ಇದ್ದೀವಿ. ಇದು ಸಂಭ್ರಮಾಚರಣೆ ಅಲ್ಲ, ಇದು ನಮ್ಮ ದೇಶದಲ್ಲಿ ಆದ ಆಘಾತದ ಒಂದು ಸ್ಮರಣೆ. ಇಷ್ಟೊತ್ತು ನಮ್ಮನ್ನೆಲ್ಲ ಉದ್ದೇಶಿಸಿ ನನ್ನ ಆತ್ಮೀಯರು, ರಾಜ್ಯದ ಆರೋಗ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ, ಈಗ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರು ಅನೇಕ ವಿಚಾರಗಳನ್ನ ನಮಗೆ ತಿಳಿಸಿದ್ದಾರೆ.
ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಜಿಲ್ಲಾ ನೂತನ ಅಧ್ಯಕ್ಷರಾದ ಶ್ರೀ ಸಿ ರಾಮಚಂದ್ರ ಗೌಡರು ವಹಿಸಿದ್ದಾರೆ. ವೇದಿಕೆ ಮೇಲೆ ಅನೇಕ ಮಹನೀಯರು ಉಪಸ್ಥಿತರಿದ್ದಾರೆ. ಅಂತಂದ್ರೆ ಆಂಬ್ಯುಲೆನ್ಸ್ ಕರಿಬೇಕು ಅಂತಾರೆ, ಇಲ್ಲದ್ರೆ ಫೈರ್ ಬ್ರಿಗೇಡ್ ಕರಿಬೇಕು ಅಂತಾರೆ. ಎಮರ್ಜೆನ್ಸಿ ವಾರ್ಡ್ ಮಾಡಿದ ಯಾವ್ದಾದ್ರು ಕುಖ್ಯಾತಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ, ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸಲ್ಲಬೇಕು. ಇದು ಕೇವಲ ಜೂನ್ 25ನೇ ತಾರೀಕು ರಾತ್ರಿ ಆಗಿದ್ದ ಘಟನೆ ಅಲ್ಲ ಇದು.